ನಮಸ್ಕಾರ ರೀ ಉತ್ತರ ಕರ್ನಾಟಕ ಮಂದಿ, ಮಲ್ಲು ಬೀಜ ಎಂಬ ಕಡೆಯಿಂದ. ಇವತ್ತು ನಮ್ಮ ವಿಡಿಯೋ ಏನಂತಂದ್ರೆ ಹೆಸರು ಹರಿಯೋದ ಮತ್ತು ಸೋಯಾಬೀನದ ಎರಡು ತೋರಿಸ್ತಾನೆ. ಕಮ್ ಬ್ಯಾಕ್ ನೋಡ್ರಿ. ಇದು ನಮ್ಮ ಹೊಲ, ಹೊಲದಾಗ ನಮ್ಮ ಹೆಸರು ಪಾಡಿಗೆ ಬಂದೈತಿ, ಹರಿಯಾಕೆ ಬಂದೆವು. ಯಾರ ನಾನು ನಮ್ಮ ಬ್ರದರ. ಹೆಂಗೆ ಹೆಂಗಂದ್ರಿ ನೋಡ್ರಿ, ಹೆಸರು ಹಿಂಗೆ ತುತ್ತಿದನ್ ಬಿದ್ದೈತ್ರಲ್ಲ, ತಿಡಿಕ್ ತಿಡಿಕ್ ಅಂತೇಳಿ ಕಲಿ, ಅದೊಂದು ರೋಗ ಅತ್ತರಿ. ಹಂಗೆ ಬಂದು ರೀ. ಇದು ಸೋಯಾಬನ್ ನೋಡ್ರಿ, ನಮ್ಮ ಸೋಯಾಬನ್ ಹೆಂಗೈತಿ ಕಾಳು ನೋಡಿ. ಒಂದ್ ಜರ ಜುಮ್ ಹಾಕಿ ನೋಡಿ, ಎಂತೆಂಥದ್ದು ಜುಮ್ ಹಾಕ್ತೀರಿ, ಇದನ್ನ ಜುಮ್ ಹಾಕಕ್ಕೆ ಏನಾಗೋದೈತಿ ನಿಮಗೆ? ಇದೇನು ದೊಡ್ಡ ಮಹಾಲ್ ನಾವು ಹೇಳೋದ? ನಾ ಹೇಳೋದು ಸುಳ್ಳಿದ್ರೆ ಕಮೆಂಟ್ ಹಾಕ್ರಿ ನೋಡೋಣ, ಮತ್ತೆ ಹೇಳ್ತಾನೆ ನಿಮ್ಗೆ. ನೋಡ್ರಿ ಸೋಯಾಬೀನ್ ಹೆಂಗೈತ್ರಿ, ಕರ್ರಗ ಜಟ್. ಈಗ ಈಗ ಕೈ ಹಿಡ್ದು ತೋರ್ಸೋದನ್ರಲ್ಲ, ಇದು ಯಾವ ಕಾಳ, ಇದಕ್ಕೆ ಏನಂತಾರು ಅನ್ನೋದು ನನಗೆ ಕಮೆಂಟ್ ಬಾಕ್ಸ್ನಾಗ ನೀವು ಎಲ್ಲರೂ ಹೇಳ್ರಿ ನೋಡೋಣ. ಎಷ್ಟು ಜನ ರೈತರದಿರಿ ಅನ್ನೋದು ಕನ್ಫರ್ಮ್ ನಾ ತಿಳ್ಕೊತೀನಿ. ಇದೆಲ್ಲ ಆತು, ಸಜ್ಜಿ ಪಜ್ಜಿ ಕಡ್ದ ಹೆಸರು ಚೀಲ ಹಿಂದೆ ಕಟ್ಟಿ, ನೋಡ್ರಿ ಹೆಸರು ಚೀಲ ಕಡಿಯೋರು ಹಿಂದೆ. ಇದನ್ನ ತೊಗೊಂಡ್ರಿ ಮನೆ ಕಡೆ ನಡೆದು ರೀ ನಾನು ನಮ್ಮ ಬ್ರದರ.